ಕಾದಿರುವೆ ನಿನಗಾಗಿ, ಹೇಗಿರುವೆ ಮರೆಯಾಗಿ. ಓ ರಾಮಾಚಾರಿ ಈಗ ಬೇಗ ಬಾ, ಬೇಗ ಬಾ. ಈ ಬಾಳಿನ ನೀ ಮಾಯಗಾರನು, ಚಿತ್ತಾರಿ ಮಾಡಿ ಹೋಗೋದೆ. ಈ ಬಾಳಿನಾಗೆ ನೀನು ಮಾಯಗಾರನು, ಚಿತ್ತಾರ ಮಾಡಿ ಹೋಗೋದೆ. ಎದೆಗೂಡಿನಿಗೆ ನೀನು ಹಾಡಗಾರನು, ಸುವ್ವಾಲಿ ಹಾಡಿ ಹೋಗೋದೆ. ಬೆಳ್ಳಿ ಅಕ್ಕಿ ಯಾರಿ ಹೋಗಿ ನಾವು ಇನ್ನೊಮ್ಮೆ ಹಾಡುವ ಬಾರ. ಈ ಬಾಳಿನಾಗೆ ನೀನು ಮಾಯಗಾರನು, ಚಿತ್ತಾರ ಮಾಡಿ ಹೋಗೋದೆ. ಎದೆಗೂಡಿನಾಗೆ ನೀನು ಹಾಡುಗಾರನು, ಸುವ್ವಾಲಿ ಹಾಡಿ ಹೋಗೋದೆ. ಸದ್ದು ಮಾಡದೆ ನನ್ನ ಪ್ರಾಣ ಸೇರಿದೆ, ಸದ್ದಿ ನೀಡದೆ ನಿನ್ನ ಪ್ರೀತಿ ಮಾಡಿದೆ. ನನ್ನಲ್ಲಿ ನೀನದೆ, ನಿನ್ನಲ್ಲಿ ನಾನದೆ, ತಪ್ಪೇನು ಮಾಡದೆ ನೀನ್ಯಾಕೆ ದೂರದೆ. ಮನಸ್ಸಿದ್ದರೆ ಮರೆಯದೆ ಬೇಗ ಬಾ, ನೆನಪಿದ್ದರೆ ತಡೆಯದೆ ಬೇಗ ಬಾ. ಕಾದಿರುವೆ ನಿನಗಾಗಿ, ಈಗಿರುವೆ ಮರೆಯಾಗಿ. ಓ ರಾಮಾಚಾರಿ ಈಗ ಬೇಗ ಬಾ, ಬೇಗ ಬಾ. ಓ ರಾಮಾಚಾರಿ ಈಗ ಬೇಗ ಬಾ, ಬೇಗ ಬಾ. ದೂರದಿಂದಲೇ ನಮ್ಮ ಸ್ನೇಹವಾಯಿತು, ದೂರದಿಂದಲೇ ನಮ್ಮ ಪ್ರೀತಿಯಾಯಿತು. ಬಾಳೋದು ದೂರನೇ, ಸೇರೋದು ದೂರನೇ, ನಾವೀಗ ಆ ಸಾವಿಗಿಂತಲೂ ನೋವು. ಬಾಳೋದು ದೂರನೇ, ಸೇರೋದು ದೂರನೇ, ಆ ಸಾವಿಗಿಂತಲೂ ನೋವೀಗ ದೂರನೇ. ಬದುಕುಳಿದರೆ ಜೊತೆಯಲ್ಲಿ ಬದುಕಿರುವ, ಉಸಿರಿರುಳಿದರೆ ಕೊನೆಯಲ್ಲಿ ಜೊತೆಗಿರುವ. ಕಾದಿರುವೆ ನಿನಗಾಗಿ, ಹೀಗಿರುವೆ ಮರೆಯಾಗಿ. ಓ ರಾಮಾಚಾರಿ ಈಗ ಬೇಗ ಬಾ, ಬೇಗ ಬಾ. ಕಾದಿರುವೆ ನಿನಗಾಗಿ, ಹೇಗಿರುವೆ ಮರೆಯಾಗಿ. ಓ ರಾಮಾಚಾರಿ ಈಗ ಬೇಗ ಬಾ, ಬೇಗ ಬಾ. ಈ ಬಾಳಿನಾಗೆ ನೀನು ಮಾಯಗಾರನು, ಚಿತ್ತಾರ ಮಾಡಿ ಹೋಗುದೇ. ಕಾದಿರುವೆ ನಿನಗಾಗಿ.